ಸಾಮಾನ್ಯ ಜ್ಞಾನ. ರಕ್ತದ ಮುಖ್ಯ ಕಾರ್ಯವೇನು? ದೇಹಾದ್ಯಂತ ಆಮ್ಲಜನಕ, ಪೋಷಕಾಂಶಗಳು ಮತ್ತು ಹಾರ್ಮೋನ್ಗಳನ್ನು ಸಾಗಿಸುವುದು. ರಕ್ತವು ಏಕೆ ಕೆಂಪಾಗಿರುತ್ತದೆ? ಹಿಮೋಗ್ಲೋಬಿನ್ ಎಂಬ ಕಬ್ಬಿಣದ ಅಂಶವಿರುವ ಪ್ರೋಟೀನ್ನಿಂದಾಗಿ ಕೆಂಪಾಗಿರುತ್ತದೆ. ರಕ್ತದಲ್ಲಿನ ಪ್ರಮುಖ ಘಟಕಗಳು ಯಾವುವು? ಪ್ಲಾಸ್ಮಾ, ಕೆಂಪು ರಕ್ತ ಕಣಗಳು, ಬಿಳಿ ರಕ್ತ ಕಣಗಳು ಮತ್ತು ಪ್ಲೇಟ್ಲೆಟ್ಗಳು. ಸಾರ್ವತ್ರಿಕ ಸ್ವೀಕರಿಸುವವರ ರಕ್ತದ ಗುಂಪು ಯಾವುದು? ಎಬಿ ಪಾಸಿಟಿವ್ ರಕ್ತದ ಗುಂಪು. ರಕ್ತ ಹೆಪ್ಪುಗಟ್ಟುವಿಕೆಗೆ ಯಾವ ರಕ್ತ ಕಣಗಳು ಸಹಾಯ ಮಾಡುತ್ತದೆ? ಪ್ಲೇಟ್ಲೆಟ್ಗಳು. ದೇಹದಲ್ಲಿ ಸೋಂಕುಗಳ ವಿರುದ್ಧ ಹೋರಾಡುವ ರಕ್ತದ ಕಣಗಳು ಯಾವುವು? ಬಿಳಿ ರಕ್ತ ಕಣಗಳು. ರಕ್ತದಲ್ಲಿನ ದ್ರವದ ಭಾಗವನ್ನು ಏನೆಂದು ಕರೆಯುತ್ತಾರೆ? ಪ್ಲಾಸ್ಮಾ. ದೇಹದಾದ್ಯಂತ ಆಮ್ಲಜನಕವನ್ನು ಸಾಗಿಸುವ ರಕ್ತ ಕಣಗಳು ಯಾವುವು? ಕೆಂಪು ರಕ್ತ ಕಣಗಳು. ರಕ್ತವು ದೇಹದಲ್ಲಿ ಯಾವ ತಾಪಮಾನವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ? ದೇಹದ ಉಷ್ಣತೆಯನ್ನು. ರಕ್ತದಲ್ಲಿನ ಸಕ್ಕರೆಯ ಪ್ರಮಾಣವನ್ನು ನಿಯಂತ್ರಿಸುವ ಹಾರ್ಮೋನ್ ಯಾವುದು? ಇನ್ಸುಲಿನ್. ರಕ್ತಹೀನತೆಗೆ ಯಾವ ರಕ್ತ ಕಣಗಳ ಕೊರತೆಯಿಂದಾಗಿ ಉಂಟಾಗುತ್ತದೆ? ಕೆಂಪು ರಕ್ತ ಕಣಗಳು. ರಕ್ತದ ಉತ್ಪಾದನೆಯನ್ನು ಏನೆಂದು ಕರೆಯುತ್ತಾರೆ? ಹೆಮಾಟೋಪೊಯೆಸಿಸ್. ಕೆಂಪು ರಕ್ತ ಕಣಗಳ ಜೀವಿತಾವಧಿ ಎಷ್ಟು? ಸುಮಾರು ನೂರಿಪ್ಪತ್ತು ದಿನಗಳು. ಮಾನವನ ದೇಹದಲ್ಲಿ ರಕ್ತದ ಸರಾಸರಿ ಪ್ರಮಾಣ ಎಷ್ಟು? ನಾಲ್ಕು ಪಾಯಿಂಟ್ ಐದರಿಂದ ಐದು ಪಾಯಿಂಟ್ ಐದು ಲೀಟರ್.